ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಸರ್ಕಾರ ಷಿ ಮಾರ್ಟ್ ಯೋಜನೆ ಅಂತ ಹೇಳಿ ಜಾರಿಗೆ ತಂದಿದೆ. ಗ್ರಾಮೀಣ ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲು, ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಈ ಯೋಜನೆಯನ್ನು ತಂದಿದೆ. ಈ ಯೋಜನೆಯ ವಿವರಗಳೇನು, ಯೋಜನೆ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗಂದರೆ ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರ ಮಹಿಳಾ ಉದ್ಯಮಿಗಳಿಗಾಗಿಯೇ ಗ್ರಾಮೀಣ ಭಾಗದಲ್ಲಿರುವಂತಹ ಮಹಿಳೆಯರಿಗೋಸ್ಕರನೇ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆ ಹೆಸರು ಷಿ ಮಾರ್ಟ್ ಅಂತ ಹೇಳಿ. ಈ ಯೋಜನೆ ಮಹಿಳೆಯರ ಸ್ವಾವಲಂಬನೆ ಮತ್ತು ಆದಾಯವನ್ನು ಹೆಚ್ಚಿಸಲಿಕ್ಕಾಗಿ ಜಾರಿಗೆ ತಂದಿರುವಂಥದ್ದು ಮತ್ತು ಸ್ವಸಹಾಯ ಗುಂಪುಗಳ ಮೂಲಕ ಸಮುದಾಯ ಮಾಲೀಕತ್ವದ ಮಳಿಗೆಗಳನ್ನು ಕಾರ್ಯನಿರ್ವಹಿಸಲಿದೆ. ಅಂದರೆ ಸ್ವಸಹಾಯ ಗುಂಪುಗಳ ಮೂಲಕ ಈ ಯೋಜನೆಯನ್ನು ಅವರು ತರ್ತಾ ಇದ್ದಾರೆ, ಈ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಈ ಮಳಿಗೆಗಳು ಮಹಿಳಾ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಪ್ರವೇಶ, ಬ್ರ್ಯಾಂಡಿಂಗ್ ಮತ್ತು ಸುಸ್ಥಿರ ಆದಾಯವನ್ನು ಒದಗಿಸಿಕೊಡ್ತವೆ ಅಂತ ಹೇಳಿ ಹೇಳಿದ್ದಾರೆ. ತಂತ್ರಜ್ಞಾನದ ಸಹಾಯದಿಂದ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗ್ರಾಮೀಣ ಪ್ರದೇಶದಲ್ಲಿರುವ ಮಹಿಳೆಯರು ನೇರವಾಗಿ ಮಾರಾಟವನ್ನು ಮಾಡಬಹುದು. ಈ ಯೋಜನೆಯ ಅಂಶಗಳೇನು, ಪ್ರಮುಖ ಅಂಶಗಳೇನು ಅನ್ನೋದಾದರೆ, ಷಿ ಮಾರ್ಟ್ ಯೋಜನೆಯ ಪ್ರಮುಖ ಅಂಶಗಳು ಅಂದರೆ ಸ್ವಸಹಾಯಿ ಉದ್ಯಮಿ ಮಾರ್ಟ್ಗಳನ್ನು ಕ್ಲಸ್ಟರ್ ಮಟ್ಟದ ಒಕ್ಕೂಟಗಳೊಳಗೆ, ಅಂದರೆ ಸಮುದಾಯ ಸ್ವಾಮ್ಯದ ಚಿಲ್ಲರೆ ಮಾರಾಟ ಮಳಿಗೆಗಳಾಗಿ ಸ್ಥಾಪಿಸಲಾಗುವುದು ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಅಂದರೆ ಗ್ರಾಮೀಣ ಮತ್ತು ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಲು, ಅವುಗಳನ್ನು ಮಾರಾಟ ಮಾಡಲು ಉತ್ತೇಜಿಸಲು, ಅವುಗಳ ಪ್ರಕಾರ ಬ್ರ್ಯಾಂಡಿಂಗನ್ನು ಸುಧಾರಿಸಲು ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಈ ಮಾರುಕಟ್ಟೆಗಳು ಮೀಸಲಾದ ವೇದಿಕೆಯನ್ನು ಒದಗಿಸಿಕೊಡ್ತವೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಸಮುದಾಯ ಮಾಲೀಕತ್ವ ಅಂದರೆ ನೀವು ಇಲ್ಲಿ ಚಿಲ್ಲರೆ ಮಾರಾಟ ಮಳಿಗೆಗಳು ಅಂದರೆ ಸಮುದಾಯದ ಒಡೆತನದಲ್ಲಿರುತ್ತದೆ. ಇದನ್ನು ನೀವು ವೈಯಕ್ತಿಕವಾಗಿ ಮಾಡೋ ಹಾಗಿಲ್ಲ. ಸಮುದಾಯದ ಒಳಗೆ ಒಂದು ಈಗ ಹೇಳಿದ್ನಲ್ಲ ಸ್ವಸಹಾಯ ಗುಂಪುಗಳು, ಒಂದು ಸಮುದಾಯದ ಒಳಗೆ ನೀವು ಈ ಯೋಜನೆ ಇದಕ್ಕೆ ನೀವು ಮಾರಾಟವನ್ನು ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ. ಮಾರಾಟ ಒಬ್ಬೊಬ್ಬರ ವೈಯಕ್ತಿಕವಾಗಿ ಯೋಜನೆಗೆ ಮಾರಾಟವನ್ನು ಮಾಡೋ ಹಾಗಿಲ್ಲ. ಸಮುದಾಯದ ಒಳಗೆ ಒಂದು ಗುಂಪಿನ ಒಳಗೆ ನೀವು ಇವು ನಿಮ್ಮ ವಸ್ತುಗಳನ್ನು ಮಾರಾಟ ಮಾಡಬಹುದು. ಕ್ಲಸ್ಟರ್ ಮಟ್ಟದ ಒಕ್ಕೂಟಗಳೊಳಗೆ ಕಾರ್ಯನಿರ್ವಹಿಸ್ತವೆ ಅಂತ ಹೇಳಿ ಹೇಳಿದ್ದಾರೆ. ಲಾಭ ಮತ್ತು ನಿರ್ವಹಣೆ ಸ್ಥಳೀಯ ಸಮುದಾಯದೊಳಗೆ ಉಳಿಯುವುದನ್ನು ಖಾತ್ರಿಪಡಿಸುತ್ತದೆ. ಲಾಭ ಮತ್ತು ನಿರ್ವಹಣೆಯನ್ನು ಸಹ ಸಮುದಾಯದೊಳಗೇ ನೀವು ಮಾಡ್ಕೋಬೇಕು. ಮತ್ತು ಹೆಚ್ಚುವರಿ ಹಣಕಾಸು ಸೌಲಭ್ಯ ಅಂದರೆ ಈ ಯೋಜನೆಯು ಮಹಿಳೆಯರಿಗೆ ತಮ್ಮ ವ್ಯವಹಾರಗಳನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನವೀಕರಿಸಿಕೊಳ್ಳಲು, ವ್ಯವಹಾರಗಳನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗಲು ಹಣಕಾಸು ಸೌಲಭ್ಯವನ್ನು ಸಹ ಗೌರ್ಮೆಂಟಿಂದ ಕೊಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ತಾಂತ್ರಿಕವಾಗಿ ಬೆಂಬಲವನ್ನು ಸಹ ಕೊಡ್ತಾರೆ. ಅಂದರೆ ಗ್ರಾಮೀಣ ಉದ್ಯೋಗಗಳಿಗೆ ನೈಜ ಸಮುದಾಯದ ಮಾರುಕಟ್ಟೆ ಬೇಡಿಕೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಪೂರೈಕೆ ಬೇಡಿಕೆ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಪರಿಣಾಮಕಾರಿಯಾಗಿ ನಿರ್ವಹಿಸ್ಬೋದು ಅನ್ನೋದರ ಬಗ್ಗೆ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ ಮತ್ತು ಬ್ಲ್ಯಾಕ್ ಚೈನ್ನಂತಹ ಸುಧಾರಿತ ತಂತ್ರಜ್ಞಾನಗಳನ್ನು ಬಳಸಿಕೊಳ್ಳುವ ಗುರಿಯನ್ನು ಸಹ ಈ ಷಿ ಮಾರ್ಟ್ ಯೋಜನೆಗಳು ಹೊಂದಿವೆ ಅಂತ ಹೇಳಿದ್ದಾರೆ. ಮತ್ತು ಮಧ್ಯವರ್ತಿಗಳ ಅವಲಂಬನೆ ಇರೋದಿಲ್ಲ. ಇಲ್ಲಿ ನೇರವಾಗಿ ನೀವು ಮಾರಾಟಗಳನ್ನು ಮಾಡ್ಬೋದು ನಿಮ್ಮ ವಸ್ತುಗಳನ್ನು. ಮತ್ತು ಸುಸ್ಥಿರ ಆದಾಯ ಅಂದರೆ ಲಕ್ಷಾಂತರ ಮಹಿಳೆಯರಿಗೆ 1 ಲಕ್ಷ ರೂಪಾಯಿವರೆಗೂ ಮನೆಯ ಆದಾಯದ ಮಿತಿಯನ್ನು ನೋಡಿಕೊಂಡು ಅವರಿಗೆ ಯೋಜನೆ ಮಿತಿಯನ್ನು ಸಾಧಿಸಲು ಮತ್ತು ಮೀರಲು ಸಹಾಯ ಮಾಡುವುದು. ಅವರಿಗೆ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಸಹ ಗೌರ್ಮೆಂಟ್ ಹೆಲ್ಪ್ ಮಾಡ್ತದೆ ಅಂತ ಹೇಳಿದ್ದಾರೆ. ಇನ್ನು ಇದು ಹೇಗೆ ಕೆಲಸ ಮಾಡುತ್ತೆ, ಷಿ ಮಾರ್ಟ್ ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಇದು ಆಗಲೇ ಹೇಳಿದಾಗೆ ಒಬ್ಬ ಮಹಿಳೆ ಹೆಸರಿನಲ್ಲಿ ವೈಯಕ್ತಿಕವಾಗಿ ಇದನ್ನು ಸ್ಥಾಪನೆ ಮಾಡಲು ಆಗಲ್ಲ. ಸಮುದಾಯದಲ್ಲಿ ಇದನ್ನು ನೀವು ಸ್ಥಾಪನೆ ಮಾಡ್ಬೋದು. ಮತ್ತು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ತಲಾ ಒಂದು ಮಳಿಗೆಯನ್ನು ಸ್ಥಾಪಿಸಲು ಮಾತ್ರ ಅವಕಾಶವನ್ನು ನೀಡಲಾಗಿದೆ. ಮತ್ತು ಇವುಗಳು ಶಿ ಮಾರ್ಟ್ಗಳು ತಮ್ಮದೇ ಆದ ಮಾರಾಟ ಜಾಲವನ್ನು ಸಹ ಹೊಂದಿರ್ತವೆ. ಶಿ ಮಾರ್ಟ್ಗಳು ಮಹಿಳಾ ಉದ್ಯಮಿಗಳಿಗೆ ತಮ್ಮ ಉತ್ಪನ್ನಗಳನ್ನು, ಕರಕುಶಲ ವಸ್ತುಗಳು ಅಥವಾ ಸಾವಯವ ಉತ್ಪನ್ನಗಳಂತಹ ವಸ್ತುಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ಸಂಘಟಿತ ವಿಶ್ವಾಸಾರ್ಹ ವೇದಿಕೆಯನ್ನು ಇದು ಒದಗಿಸಿಕೊಡ್ತದೆ ಅಂತ ಹೇಳಿದ್ದಾರೆ. ಇನ್ನು ರಚನಾತ್ಮಕ ಪೂರೈಕೆ ಸರಪಳಿ ಅಂದರೆ ರಚಿಸಲು ದೀನ್ ದಯಾಳ್ ಅಂತ್ಯೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಮತ್ತು ಲಖ್ಪತಿ ದೀದಿ ಉಪಕ್ರಮದಂತಹ ಅಸ್ತಿತ್ವದಲ್ಲಿರುವ ಜಾಲಗಳನ್ನು ಮಾರುಕಟ್ಟೆಗಳು ಬಳಸಿಕೊಳ್ತವೆ ಅಂತ ಹೇಳಿದ್ದಾರೆ. ಈ ಯೋಜನೆಗಳಿದಾವಲ್ಲ, ಲಖ್ಪತಿ ದೀದಿ ಉಪಕ್ರಮ ಯೋಜನೆಗಳು, ಅಂತ್ಯೋದಯ ಯೋಜನೆಗಳು, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್, ಇವುಗಳನ್ನು ಬಳಸಿಕೊಂಡು ಈ ಯೋಜನೆ ಮಾರುಕಟ್ಟೆ ಜಾಲಗಳನ್ನು ಆಗಿ ಮಾರ್ಪಡಿಸ್ತದೆ ಅಂತ ಹೇಳಿದ್ದಾರೆ. ಮತ್ತು ಕೃತಕ ಬುದ್ಧಿಮತ್ತೆ, ಯಂತ್ರ ಕಲಿಕೆ, ಬ್ಲ್ಯಾಕ್ ಚೈನ್ ಅಂತಹ ತಂತ್ರಜ್ಞಾನಗಳನ್ನು ಬಳಸಿ ನೀವು ಈ ಯಾವುದು ಷಿ ಮಾರ್ಟ್ ಯೋಜನೆಯಲ್ಲಿ ನೀವು ತಮ್ಮ ಮಾರುಕಟ್ಟೆ ಉದ್ಯಮ, ಮಹಿಳಾ ಉದ್ಯಮಿಗಳು ತಮ್ಮ ಮಾರುಕಟ್ಟೆ ಅಡೆತಡೆಗಳನ್ನು ಸವಾಲುಗಳನ್ನು ತೆಗೆದು ಹಾಕಬಹುದು ಅಂತ ಹೇಳಿದ್ದಾರೆ. ಇದನ್ನು ಹೇಗೆ ಆರಂಭಿಸೋದು ಅಂದರೆ, ನಿರ್ದಿಷ್ಟ ಆನ್ಲೈನ್ ಪೋರ್ಟಲನ್ನು ಇನ್ನೂ ಪ್ರಾರಂಭಿಸಲಾಗಿಲ್ಲ. ಇನ್ನು ಆ ಒಂದು ಆನ್ಲೈನ್ ಪೋರ್ಟಲನ್ನು ತರ್ತಾರೆ ಗೌರ್ಮೆಂಟ್ನವರು. ಅಲ್ಲಿವರೆಗೂ ನೀವು ಸ್ವಲ್ಪ ವೇಟ್ ಮಾಡಬೇಕು. ಇವಾಗ ಈ ರೀತಿಯಾಗಿ ತರ್ತೀವಿ ಒಂದು ಯೋಜನೆಯನ್ನು ಅನ್ನೋದನ್ನು ಹೇಳಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.